ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನನ್ನ ಪ್ರೀತಿಯ ಕುಟುಂಬ ಯಾವಾಗಲೂ ಕೂಡ ಚೆನ್ನಾಗಿ ನಗ್ನಗ್ತಾ ಇರಿ. ಸ್ನೇಹಿತರೆ, ಶುಭ ಸಂಜೆ ಎಲ್ಲರಿಗೂ ಕೂಡ. ಮತ್ತೊಂದು ಹೊಸ ವಿಡಿಯೋಗೆ ನಿಮ್ಮೆಲ್ಲರಿಗೂ ಕೂಡ ಪ್ರೀತಿಯಿಂದ ಸ್ವಾಗತ. ಸ್ನೇಹಿತರೆ, ಇಲ್ಲಿ ಕೆಲವು ಜನಗಳು ಅವ್ರು ಪ್ರೀತಿಸೋ ವ್ಯಕ್ತಿಗೆ ಹೇಳುವಂಥ ಮಾತು, ನಮ್ಮಿಬ್ಬರ ಮಧ್ಯೆ ಮಾತು ಕಡಿಮೆ ಆಗಿರ್ಬೋದು ಹೊರತಾಗಿ ಪ್ರೀತಿ ಯಾವತ್ತೂ ಕೂಡ ಕಡಿಮೆ ಆಗಿಲ್ಲ, ಚಿಂತೆ ಮಾಡಬೇಡ, ಪ್ರೀತಿ ಯಾವತ್ತೂ ಕೂಡ ಕಡಿಮೆ ಆಗೋದಿಲ್ಲ ಅಂತ ಹೇಳ್ತಾ ಇರ್ತಾರೆ. ಅವರು ಬ್ಯುಸಿ ಇರೋದಕ್ಕೆ ಹೇಳ್ತಾರೋ ಅಥವಾ ಅವ್ರು ಮತ್ತೊಂದಕ್ಕೆ ಹೇಳ್ತಾರೋ ಯಾವುದಕ್ಕೆ ಹೇಳ್ತಾರೋ ನನಗೆ ಗೊತ್ತಿಲ್ಲ. ಆದರೆ ಅಂಥವ್ರಿಗೆಲ್ಲ ಒಂದು ಚಿಕ್ಕ ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ ಇವ್ರೆ. ಏನು ಗೊತ್ತಾ, ಇಲ್ಲಿ ನಿಜವಾಗ್ಲೂ ನಿಮ್ಮನ್ನು ಯಾವ ವ್ಯಕ್ತಿ ಇಷ್ಟಪಡ್ತಾ ಇರ್ತಾರಲ್ಲ, ಅದು ಹುಡುಗ ಆಗಿರಲಿ, ಹುಡುಗಿ ಆಗಿರಲಿ, ಗಂಡ ಆಗಿರಲಿ, ಹೆಂಡತಿ ಆಗಿರಲಿ, ಯಾರು ನಿಮ್ಮನ್ನು ನಿಜವಾಗ್ಲೂ ಇಷ್ಟಪಡ್ತಾ ಇರ್ತಾರೆ ನೋಡಿ, ಅವ್ರು ನಿಮ್ಮಿಂದ ಬಯಸೋದೇ ಪ್ರೀತಿಯಿಂದ ಎರಡು ಮಾತುಗಳನ್ನಾಗಿರುತ್ತೆ, ಸ್ವಲ್ಪ ಸಮಯವನ್ನಾಗಿರುತ್ತೆ. ಹಾಗಂದ್ಬಿಟ್ಟು ನೀವೆಲ್ಲ ಕೆಲಸವನ್ನು ಬಿಟ್ಟು ಇವ್ರ ಜೊತೆನೇ ಮಾತಾಡ್ಕೊಂಡಿರಿ ಅಂತ ನಾನು ಯಾವತ್ತೂ ಕೂಡ ಹೇಳಿಲ್ಲ, ಹೇಳೋದು ಕೂಡ ಇಲ್ಲ. ಆದರೆ ನೀವೆಷ್ಟೇ ಬ್ಯುಸಿ ಇದ್ದರೂ ಕೂಡ ನಿಮ್ಮನ್ನೇ ಪ್ರೀತಿಸೋ ವ್ಯಕ್ತಿಗೆ ಸ್ವಲ್ಪ ಸಮಯವನ್ನು ಕೊಡಿ, ಅವ್ರ ಜೊತೆ ಎರಡು ಪ್ರೀತಿಯಿಂದ ಮಾತುಗಳನ್ನು ಆಡಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಕೆಲವು ಮನಸ್ಸುಗಳೇ ಹಾಗೇನೆ, ಅವ್ರು ಎಷ್ಟು ಹಚ್ಕೊಂಡಿರ್ತಾರೆ ಅಂದರೆ ಅದೊಂಥರ ಹುಚ್ಚು ಪ್ರೀತಿ ಅಂತ ಅನ್ನಿಸ್ಬೋದು. ನಿಮ್ಮ ಜೊತೆ ಮಾತಾಡಿಲ್ಲ ಅಂದರೆ ಅವ್ರಿಗೆ ಏನೋ ಒಂಥರ ಕಳ್ಕೊಂಡಿರೋ ಫೀಲ್ ಆಗ್ತಾ ಇರುತ್ತೆ. ಸುಮ್ಮ ಸುಮ್ಮನೆ ವಾಟ್ಸಪ್ಪೆಲ್ಲ ಚೆಕ್ ಮಾಡ್ತಾ ಇರ್ತಾರೆ, ಬಂದೋಗಿದ್ದಾರೋ ಏನೋ, ಮೆಸೇಜ್ ಮಾಡಿದಾರೋ ಏನೋ, ಮತ್ತೆ ಕಾಲ್ ಮಾಡ್ತಾರೆ. ವೇಟಿಂಗ್ ಬಂದರೆ ಅಂತೂ ಫುಲ್ ಕನ್ಫ್ಯೂಸ್ ಆಗಿಬಿಡ್ತಾರೆ. ನನಗಿಂತ ಮತ್ತೆ ಮುಖ್ಯ ಇವ್ರಿಗೆ ಯಾರಿಗಾನ ಲೈಫಲ್ಲಿ ನನಗಿಂತ ಮುಖ್ಯವಾದ ವ್ಯಕ್ತಿ ಇವ್ರ ಲೈಫಲ್ಲಿ ಬಂದಿದ್ದಾರೆ ಅಂತ ಸುಮ್ಮನೆ ಟೆನ್ಷನ್ ಆಗಿಬಿಡ್ತಾರೆ. ನೀವು ಕರೆಕ್ಟಾಗಿದ್ದೀರ ಅಂತ ಅಂದ್ಕೊಳ್ಳಿ, ಆದರೆ ಅವರು ಟೆನ್ಷನ್ ಆಗ್ತಾರೆ. ಯಾಕಂತ ಅಂದರೆ ನಿಜವಾಗ್ಲೂ ಇಷ್ಟಪಡೋ ವ್ಯಕ್ತಿಗಳಲ್ಲಿ ಮಾತ್ರ ಇದು ಬರೋಕ್ಕೆ ಸಾಧ್ಯ. ಒಂದು ನಿಜವಾದ ಪ್ರೀತಿಲಿ ಮಾತ್ರ ಈ ಜಗಳ ಮನಸ್ತಾಪಗಳು ಬರೋಕ್ಕೆ ಸಾಧ್ಯ. ಅದಕ್ಕೋಸ್ಕರ ಹೇಳ್ತಿದ್ದೀನಿ ಸ್ನೇಹಿತರೆ, ನೀವು ಎಷ್ಟೇ ಬ್ಯುಸಿ ಇದ್ದರೂ ಕೂಡ ನಿಮ್ಮನ್ನು ಪ್ರೀತಿಸೋ ವ್ಯಕ್ತಿಗಿದೆಯಲ್ಲ, ಸ್ವಲ್ಪ ಸಮಯವನ್ನು ಕೊಡಿ, ಎರಡು ಪ್ರೀತಿಯಿಂದ ಮಾತುಗಳನ್ನು ಆಡಿ. ಅಂಥ ಹೃದಯಗಳು ಇನ್ನೊಂದು ಏನಂತ ಅಂದರೆ, ನಿಮ್ಮ ಮಾತು ಕೇಳಿದ ಮೇಲೇ ಅದು ಪ್ರೀತಿಯಿಂದ ಎರಡು ತುತ್ತು ಊಟವನ್ನು ಮಾಡ್ತಾ ಇರ್ತಾರೆ. ಇಲ್ಲಾಂದರೆ ಊಟದ ಕಡೆ ಗಮನ ಕೂಡ ಇರೋದಿಲ್ಲ. ಆ ಪ್ರೀತಿ ಅಷ್ಟು ಅವ್ರನ್ನ ಮೈಮರೆಸ್ಬಿಟ್ಟಿರುತ್ತೆ, ಅಷ್ಟು ನಿಮ್ಮನ್ನು ಅವ್ರು ಹಚ್ಕೊಂಡಿರ್ತಾರೆ. ಅವ್ರ ಮುಂದೆ ನಿಮ್ಮ ಮುಂದೆ ಅವ್ರಿಗೆ ಯಾರು ಬಂದರೂ ಕೂಡ ಅವ್ರ ಜೊತೆ ಮಾತಾಡಲ್ಲ, ತಲೆನೂ ಕೆಡಿಸ್ಕೊಳ್ಳೋದಿಲ್ಲ. ಅವ್ರು ಎಷ್ಟೇ ಗಟ್ಟಿ ಮನ್ಸು ಮಾಡಿ ನಿಮಗೆ ಮತ್ತೆ ಕಾಟ ಅನ್ನಿಸ್ಬಾರ್ದು, ಅವರು ಫೋನ್ ಮಾಡೋದು ಅದು ನಿಮಗೆ ಒಂಥರ ಏನದು, ಏ ಎಷ್ಟು ಫೋನ್ ಮಾಡ್ತಾರಪ್ಪ ಅನ್ನಿಸ್ಬಾರ್ದು ಅಂತ ಎಷ್ಟೋ ಕಂಟ್ರೋಲ್ ಮಾಡ್ಕೊಂಡಿರ್ತಾರೆ. ಕೊನೆಗೆ ಮಾಡಿಬಿಡ್ತಾರೆ, ಯಾಕಂತ ತಟ್ಕೊಳ್ಳೋ ಶಕ್ತಿ ಇರಲ್ಲ ಅವರಿಗೆ. ಅವರಿಗೆ ನೀವೇ ಪ್ರಪಂಚ ಆಗಿರ್ತೀರ. ಈಗಿನ ಕಾಲದಲ್ಲಿ ಅಂಥವ್ರಂತೂ ಸಿಗೋದು ತುಂಬ ಕಷ್ಟ ಬಿಡಿ. ಒಬ್ರು ಯಾರನ್ನ ಬೀಜಿದ್ರೆ ಮತ್ತೊಬ್ರ ಜೊತೆ ಚಾಟಿಂಗ್ ಮಾಡೋಣ, ಮೆಸೇಜ್ ಮಾಡೋಣ, ಕಾಲ್ ಮಾಡೋಣ ಅಂತ ಕಾಯೋ ಕಾಲ ಇದು. ನಿಜವಾಗ್ಲೂ ನಾನಂತೂ ತುಂಬ ನೋಡಿದ್ದೀನಿ ಈ ಥರ. ಸೊ ನೀವು ಕೂಡ ನೋಡಿರ್ತೀರ ಅನ್ಕೊತೀನಿ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಯಾವ ವ್ಯಕ್ತಿ ನಿಮ್ಮನ್ನು ಪ್ರೀತಿಸ್ತಾ ಇರ್ತಾರಲ್ಲ ಅವರಿಗೆ ಸ್ವಲ್ಪ ಸ್ವಲ್ಪ ಸಮಯವನ್ನು ಕೊಡಿ, ಪ್ರೀತಿಯಿಂದ ಎರಡು ಮಾತುಗಳನ್ನ ಆಡಿ ಸಾಕು, ಆ ಹೃದಯ ಚೆನ್ನಾಗಿರುತ್ತೆ. ನೀವು ಯಾವತ್ತು ಕೋಪದಲ್ಲಿ ಏನಾರ ಹೇಳ್ಬಿಟ್ರೆ ಇನ್ನೂ ಇಷ್ಟ ಹರ್ಟ್ ಆಗಿಬಿಡುತ್ತೆ. ನೀವೇನೋ ಕೆಲಸದಲ್ಲಿ ಇರ್ತೀರ, ರೇಗಿ ಬೇಡ ಅನ್ನಲ್ಲ, ರೇಗಲೇಬಾರ್ದು ಅಂತ ನಾನು ಹೇಳ್ತಾ ಇಲ್ಲ. ಆದರೆ ನಿಮ್ಮ ಮಾತುಗಳನ್ನು ಮಾತ್ರ ಅವ್ರು ಬಯಸ್ತಾ ಇದ್ದಾರೆ, ನಿಮ್ಮಿಂದ ಪ್ರೀತಿಯ ಮಾತುಗಳನ್ನ ಬಯಸ್ತಾ ಇದ್ದಾರೆ, ಸಮಯವನ್ನು ಕೇಳ್ತಾ ಇದ್ದಾರೆ ಅಂದರೆ ಅವ್ರು ನಿನ್ ನಿಮ್ಮನ್ನು ನಿಜವಾಗ್ಲೂ ಇಷ್ಟಪಡ್ತಾ ಇದ್ದಾರೆ ಅಂತ ಅರ್ಥ.
ಹುಡುಗರ ಲೈಫಲ್ಲಿ ಅವರು ಎರಡನೇ ತಾಯಿ ಅಂತ ಅರ್ಥ, ಹುಡುಗಿರ್ ಹುಡುಗಿರ್ ಲೈಫಲ್ಲಿ ಎರಡನೇ ತಂದೆ ಅಂತ ಅರ್ಥ. ಯಾಕಂದರೆ ಒಂದು ಹುಡುಗಿನ ತುಂಬ ಪ್ರೀತಿ ಕಾಳಜಿಯಿಂದ ನೋಡ್ಕೊಳ್ಳೋದು ತಂದೆ ಮಾತ್ರ ಅತಿ ಹೆಚ್ಚು. ಎಲ್ಲೋ ನೂರಕ್ಕೊಬ್ರು ಎಲ್ಲೋ ಒಬ್ಬರು ಮಕ್ಕಳನ್ನ ಕೇರ್ ಮಾಡದಿರೋರು ಸಿಗ್ಬೋದು, ಈಗಿನ ಕಾಲದಲ್ಲಿ ಸಿಗ್ತಾ ಇದ್ದಾರೆ, ಮೊದಲಂತೂ ಇರಲಿಲ್ಲ. ಕೆಲವ್ರು ಸಿಗ್ತಾ ಇದ್ದಾರೆ. ತಂದೆ ತಾಯಿಗಳಲ್ಲೂ ಕೂಡ ಇತ್ತೀಚೆಗೆ ನೋಡಿದೀವಲ್ಲ, ಮಕ್ಕಳನ್ನ ಎಲ್ಲಿ ಬೇಕಲ್ಲಿ ಬಿಸಾಕ್ ಹೋಗಿರ್ತಾರೆ. ಅವರಿಗೆ ಕರುಣೆ ಇರುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ. ಆದರೆ ತುಂಬ ಜನ ಹುಡುಗಿರನ್ನ ತುಂಬ ಕೇರ್ ಮಾಡೋದಂದರೆ ತಂದೆ ಆಗಿರ್ತಾನೆ. ತುಂಬ ಜನ ಹುಡುಗಿರು ಕೂಡ ತಮ್ಮ ತಂದೆನೇ ತುಂಬಾ ಇಷ್ಟಪಡ್ತಾ ಇರ್ತಾರೆ. ಆ ಸ್ಥಾನವನ್ನು ತುಂಬೋದು ತನ್ನ ಗಂಡ, ತಾವು ಇಷ್ಟಪಡುವಂಥ ಹುಡುಗ ಮಾತ್ರ. ಸೊ ಹುಡುಗರ ಲೈಫಲ್ಲೂ ಹಾಗೆ ತಾಯಿನ ತುಂಬ ಇಷ್ಟಪಡ್ತೀವಿ. ನಾನು ಕೂಡ ತಾಯಿನ ತುಂಬಾ ಇಷ್ಟಪಡ್ತೀವಿ, ತುಂಬಾ ಗೌರವಿಸ್ತೀವಿ, ಹಾಗೇನೆ ಹುಡುಗಿನ ಕೂಡ. ಅವಾಗ ಏನಾಗುತ್ತೆ, ನಾವು ಪ್ರೀತಿಸೋ ವ್ಯಕ್ತಿಗಳು ನಮ್ಗೆ ಸಮಯ ಸರಿಯಾಗಿ ಕೊಡಲಿಲ್ಲ ಅಂದರೆ ಖಂಡಿತವಾಗ್ಲೂ ಕೂಡ ಅಲ್ಲಿ ನಿಜವಾಗ್ಲೂ ಪ್ರೀತಿಸೋ ವ್ಯಕ್ತಿಗೆ ಹರ್ಟ್ ಆಗುತ್ತೆ, ತುಂಬಾ ನೋವಾಗುತ್ತೆ, ಕಣ್ಣೀರು ಹಾಕುತ್ತೆ. ಅದು ನಿಮ್ಗೆ ಹೇಳಿಲ್ಲ ಅಂದರೂ ಕೂಡ ತುಂಬಾ ಕಣ್ಣೀರು ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಸ್ನೇಹಿತರೆ, ನೇರವಾಗಿ ನಾವು ನಮ್ಮ ಮಧ್ಯೆ ಮಾತು ಕಡಿಮೆ ಆಗಿದೆ, ಪ್ರೀತಿ ಕಡಿಮೆ ಆಗಿಲ್ಲ, ಕಡಿಮೆ ಆಗಲ್ಲ ಅಂತ ಭರವಸೆ ನೀಡೋಗಿಂತ ಎಷ್ಟೇ ನಾವು ಕೆಲಸಗಳಲ್ಲಿ ಬ್ಯುಸಿ ಆದರೂ ಕೂಡ ಸ್ವಲ್ಪ ಸಮಯವನ್ನು ನಾವು ಪ್ರೀತಿಸೋ ವ್ಯಕ್ತಿಗಂತ ಮಾಡ್ಕೊಳ್ಳೋಣ. ಯಾಕಂದರೆ ನಾವೇ ಪ್ರಪಂಚ ಆಗಿರ್ತೀವಲ್ವ, ಅವ್ರಿಗೆ ಸ್ವಲ್ಪ ಸಮಯ ಕೊಡಲೇಬೇಕಾಗತ್ತೆ. ಸೊ ಸಾಧ್ಯವಾದಷ್ಟು ಕೂಡ ನಮ್ಮ ಪ್ರೀತಿನ ನಾವು ಉಳಿಸ್ಕೊಳ್ಳೋಣ. ಯಾವುದ್ಯಾವುದೋ ಕೆಲಸಗಳಲ್ಲಿ ಬ್ಯುಸಿಯಾಗಿ ಅವ್ರಿಗೂ ನೋವು ಕೊಡೋದು ಬೇಡ, ತಿಳಿಸಿ ಹೇಳೋಣ, ಪ್ರೀತಿಯಿಂದ ಎರಡು ಮಾತುಗಳನ್ನ ಆಡಿ ಅವ್ರಿಗೂ ಕೂಡ ಹೊಟ್ಟೆ ತುಂಬ ಊಟ ಮಾಡಂತ ಹೇಳೋಣ. ನಾವು ಕೂಡ ಚೆನ್ನಾಗಿ ಊಟ ಮಾಡಿಕೊಂಡು ಅವ್ರ ಜೊತೆ ನಗ್ನಗ್ತಾ ಇರೋಣ, ನಗಿಸ್ತಾ ಇರೋಣ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಎಲ್ರಿಗೂ ಕೂಡ ಒಳ್ಳೇದಾಗಲಿ. ನೀವೆಲ್ಲರೂ ಕೂಡ ಟೈಮ್ ಸರಿಯಾಗಿ ಊಟ ತಿಂಡಿ ನಿದ್ರೆ ಮಾಡಿ ನಗ್ನಗ್ತಾ ಇರಿ. ನಿಮ್ಮೆಲ್ಲ ಕನಸುಗಳನ್ನು ಕೂಡ ಭಗವಂತ ಆದಷ್ಟು ಬೇಗ ಈಡೇರಿಸಲಿ. ನಿಮ್ಮ ಕಷ್ಟಗಳನ್ನು ಕೂಡ ಆದಷ್ಟು ಬೇಗ ಆ ಭಗವಂತ ದೂರ ಮಾಡಿ ನಿಮ್ಮೆಲ್ಲರ ಬದುಕಲ್ಲೂ ಕೂಡ ಸುಖ ಶಾಂತಿ ನೆಮ್ಮದಿನ ಕೊಡಲಿ. ಯಾರೆಲ್ಲ ಹಲವಾರು ರೀತಿಯ ಕನಸುಗಳನ್ನ ಕಟ್ಕೊಂಡಿದ್ದೀರಲ್ಲ, ಒಂದು ಗುರಿನ ಇಟ್ಕೊಂಡಿದ್ದೀರಲ್ಲ, ನಿಮ್ಮೆಲ್ಲ ಗುರಿಗೂ ಕೂಡ ಭಗವಂತ ಸಾರಥಿಯಾಗಿ ನಿಂತು ನಿಮಗೆ ಸಾಥ್ ಕೊಡಲಿ, ಒಳ್ಳೇದಾಗಲಿ ಅಂತ ಕೇಳ್ಕೊತಿದ್ದೀನಿ. ನಮಸ್ಕಾರ.